ಇವರು ಸಿಗಲಿಲ್ಲ. ಕೊನೆಗೆ ಇಲ್ಲಿಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಕೂಡ ಅವತ್ತು ವೆಹಿಕಲ್ ಹಾಕೊಂಡು, ಇನ್ನು ಬಿಳಿ ಬಟ್ಟೆಯಲ್ಲಿದ್ದೀವಿ, ನಾನು ಸನ್ಯಾಸ ದೀಕ್ಷೆ ಆಗಿರಲಿಲ್ಲ ನನಗೆ. ಆಗ ಅಷ್ಟನ್ನು ಕೂಡ ತುಂಬಿಕೊಂಡು ಬಂದು ನೀವು ಕುಳಿತಿರೋ ಈ ಜಾಗದ ಫ್ಲೋರಿಂಗು, ಮೆಟ್ಲು ಫ್ಲೋರಿಂಗು ಎಲ್ಲ ಹಾಕಲಿಕ್ಕೆ ಅವರ ಕೊಡುಗೆದಾನ ಎಂದೂ ಕೂಡ ಕೇಳಲಿಲ್ಲ. ಮುಂದೊಂದು ದಿನ ಅವರು ಇಲ್ಲಿಗೆ ಬಂದಾಗ ನಾನು ಹೇಳಿದೆ, ಇನ್ನು ಆವಾಗ ಇದ್ದಾಗ, ಇದು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ತುಂಬಿಕೊಂಡು ಬಂದು ಹಾಕಿದ ಫ್ಲೋರಿಂಗ್ ಇದು ಅಂತಂತಂದರೆ, ನಮ್ಮದು ಮಠನೇ ಅಲ್ಲ ಬಿಡಿ ಸ್ವಾಮೀಜಿ, ಅದು ಯಾಕೆ ನಮ್ಮದು ನಿಮ್ಮದು ಅಂತ ಹೇಳ್ತೀರಿ ಅಂತ ಹೇಳಿದ್ರು. ಅಂತಹ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಪ್ರೀತಿಯನ್ನು ಶ್ರೀಮಠದ ಮೇಲೆ ಇವತ್ತಲ್ಲ ಅಂದಿನಿಂದಲೂ ಕೂಡ ಹಾಕೊಂಡು ಬಂದಿರತಕ್ಕಂಥ, ಇಟ್ಕೊಂಡು ಬಂದಿರತಕ್ಕಂಥವ್ರು. ಒಂದು ರೀತಿಯಲ್ಲಿ ಪೂಜ್ಯ ಗುರುಗಳ ಮಾನಸ ಪುತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಪೂಜ್ಯ ಗುರುಗಳು ಅವರ ರಾಜಕಾರಣಕ್ಕೆ ಒಂದು ದಿಕ್ಕನ್ನು, ದಿಶೆಯನ್ನು, ರಾಜಕಾರಣ ಕೇವಲ ಅಧಿಕಾರಕ್ಕೋಸ್ಕರ ಅಲ್ಲ, ಅಧಿಕಾರಕ್ಕೋಸ್ಕರ ಅಲ್ಲ, ಜನಗಳ ಸೇವೆಗೆ ಅಂತ ಅವರ ಕಿವಿ ಹಿಂಡಿ ಹೇಳಿ ಅವರನ್ನು ರಾಜಕಾರಣಕ್ಕೆ ತೊಡಗಿಸಿದಂಥವರು ನಮ್ಮ ಪೂಜ್ಯ ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿಯವರು. ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಅವರ ಜನಪರವಾಗಿರ್ತಕ್ಕಂಥ ಕಾರ್ಯಕ್ಕೆ ಹೇಳಿ, ನಂತರದಲ್ಲಿ.